ಚೆನ್ನಪ್ಪಯ್ಯನ ಕರ್ ಕೇಳ್ಕೊಂಡು ಅವನು ಮೈಸೂರಿಗೆ ಹೋದ. ಕೇಳ್ಕೊಬ ಮೈಸೂರಿನಲ್ಲಿದ್ದ ಚೆನ್ನಪ್ಪಯ್ಯ ಮೈಸೂರಿನಲ್ಲಿ ಹೋಗಿ ಕೇಳ್ಕೊಬಂದು ಚೆನ್ನಪ್ಪಯ್ಯ ಏನು ಮಾಡ್ಬಿಟ್ಟವನೆ, ನಮ್ಮ ಅಪ್ಪನಿಗೆ ರಾಂಗ್ ಅಡ್ವೈಸ್ ಕೊಟ್ಬಿಟ್ಟವನೆ. ಏಯ್, ಕುರುಬರೆಲ್ಲ ಲಾಯರ್ ಆಗಕ್ಕಾದ್ದೇನೆಯಾ? ಇದು ಏನಿದ್ರು ಮೇಲ್ಜಾತಿಯವರು ಲಾಯರ್ ಆಗಬೇಕು, ಕುರುಬರು ಜಾಸ್ತಿ ಓದಕ್ಕೆ ಈ ಲಾಯರ್ ಆಗಕ್ಕಾಗಲ್ಲ ಅಂತ ಅಂದ್ಬಿಟ್ಟವನೆ. ನಮ್ಮಪ್ಪ ಚೆನ್ನಪ್ಪಯ್ಯನ ಮಾತು ಕೇಳ್ಕೊಂಡು, ಏಯ್ ನೀನು ಮಾತ್ರ ಲಾ ಓದಾಗಿಲ್ಲ, ಎಲ್ಲರ ಕೆಲಸ ಸೇರ್ಕೊ. ಆಮೇಲೆ ನಾನು ಊರಿನವ್ರನ್ನೆಲ್ಲ ಸೇರಿಸ್ದೆ ಪಂಚಾಯತಿಗೆ. ಪಂಚಾಯತಿನಲ್ಲಿ ಹೇಳಿದೆ, ನಮ್ಮಪ್ಪ ಅಲ್ಲೂ ಒಪ್ಪದೇ ಇದ್ದ, ನನ್ನ ಭಾಗ ಕೊಟ್ಬಿಡುವಾಗರಿ ಅಂತ ಕೂತ್ಕೊಂಡ್ಬಿಟ್ಟೆ ನಾನು. ನಮ್ಮ ಅಪ್ಪನಿಗೆ ನನ್ನ ಭಾಗ ಕೊಟ್ಬಿಡಪ್ಪ, ನೀನು ಓದಿಸ ಕಷ್ಟ ಆಯ್ತದೆ ನಿನಗೆ, ಬೇಡಕ್ಕೆ ಬೇಡ ಕೊಟ್ಬಿಡು ಅಂತಂದೆ. ಆಮೇಲೆ ಒಪ್ಕೊಂಡ. ಒಪ್ಕೊಂಡ ಮೇಲೆ ನಾನು ಲಾಯರ್ ಆದೆ. ಒಂದು ವೇಳೆ ಚೆನ್ನಪ್ಪಯ್ಯನ ಮಾತು ಕೇಳ್ಕೊಂಡು ನಾ ಲಾ ಓದದೆ ಹೋಗಿದ್ರೆ ಇವತ್ತು ಚೀಫ್ ಮಿನಿಸ್ಟರ್ ಆಗಕ್ಕೆ ಆಯ್ತಿತ್ತಾ? ಆಯ್ತಿತ್ತೇನ್ರಿ? ಅದಕ್ಕೆ ನಿಮ್ಮ ಮಕ್ಕಳಿಗೆ ಯಾವ ಕಾರಣಕ್ಕೂ ಕೂಡ ವಿದ್ಯಾವಂತರನ್ನಾಗಿ ಮಾಡಲೇಬೇಕು. ವಿದ್ಯೆ ಕಲಿಸ್ತೇನೆ ಇರಬಾರ್ದು ಇರಬಾರ್ದು. ಅದಕ್ಕೆ ಕೊನೆಯಲ್ಲಿ ಆಶ್ರಮ ಮಾಡಿದ್ರು ಇವರು. ಮಹಾ ವಾಲ್ ಮಹರ್ಷಿ ವಾಲ್ಮೀಕಿಯವರು ಆಶ್ರಮ ಮಾಡಿದರು. ಸೀತೆ ಅಲ್ಲೇ ಹೋಗಿ ಉಳ್ಕೊಳ್ಳೋದು. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಜೀವನದ ತತ್ವ ಇದೆಯಲ್ಲ, ಅದು ಎಲ್ಲ ರಾಮಾಯಣದಲ್ಲಿ ಕಲೀಲಿಕ್ಕೆ ಸಾಧ್ಯ ಆಗ್ತದೆ, ಆದರ್ಶಗಳನ್ನೆಲ್ಲ ಕಲೀಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಏನಾದರೂ ಪ್ರಜಾಪ್ರಭುತ್ವ ನಮ್ಮ ದೇಶದಲ್ಲಿ ಇವತ್ತು ನಾವು ಆಚರಣೆ ಮಾಡ್ತಾ ಇದ್ರೆ, ಅವತ್ತೇ ಪ್ರಜಾಪ್ರಭುತ್ವದ ಅಡಿಗಲ್ಲನ್ನ ವಾಲ್ಮೀಕಿಯವರು, ಮಹರ್ಷಿ ವಾಲ್ಮೀಕಿಯವರು ಹಾಕಿದ್ರು.